ಹಾಯ್, ಹಲೋ, ನಮಸ್ಕಾರ. Welcome back to one more vlog. ಇನ್ನೊಂದು ಹೊಸ ವ್ಲಾಗ್, ಎಲ್ರಿಗೂ welcome. ಇವತ್ತೇನಿಲ್ಲ, ನಾರ್ಮಲ್ ವ್ಲಾಗ್. ಎಲ್ಲೂ ಸುತ್ತಾಡೋಕೆ ಹೋಗ್ತಾ ಇಲ್ಲ, ಮನೆ ಹತ್ರನೇ ಸ್ವಲ್ಪ ಪ್ರಕೃತಿ ವೀಕ್ಷಣೆ ಮಾಡೋಣ ಅಂತ ಬಂದಿದ್ದೀವಿ. ನಮ್ಮ ಜೊತೆ ನನ್ನ ಕಸಿನ್ಸ್ ಇದ್ದಾರೆ, ಮೂರು ಜನ. ತುಂಬ ದೂರದಲ್ಲಿದ್ದಾರೆ, ಕ್ಯಾಮ್ರಾ ಫೇಸ್ ಮಾಡಲ್ಲ ಅವರು. ಆ್ಯಕ್ಚುಲಿ ಏನು ಗೊತ್ತಾ, ಅವ್ರಿಗೆ ಈ ವ್ಲಾಗಲ್ಲಿ ಬರೋದು ಅದೆಲ್ಲ ಇಷ್ಟ ಇಲ್ಲ. ಆ್ಯಂಡ್ ಒನ್ ಮೋರ್ ಚಾಲೆಂಜಸ್ ಕೂಡ ನಾನು ಕೊಟ್ಟಿದ್ದೀನಿ, ನನ್ನ ಚಾನಲ್ 25K subscriber ಆದ ಕೂಡಲೇ ಅವ್ರ ಫೇಸ್ ರಿವೀಲ್ ಮಾಡ್ತೀನಿ ಅಂತ. ಸೊ ಸದ್ಯಕ್ಕೆ ನೀವು ನಿಮ್ಮ ಸಪೋರ್ಟ್ಸು 25K reach ಆದರೆ ಆ ಟೈಮಲ್ಲಿ ಅವರ ಫೇಸ್ ಕೂಡ ರಿವೀಲ್ ಮಾಡ್ತೀನಿ. ಈಗ ಏನಿಲ್ಲ, ತಿರ್ಗಾಡ್ತಿದ್ದೀವಿ ನೋಡಿ. ಈ ಮಳೆ ಬಂದ ಮೇಲೆ ನಮ್ಮ ಈ ಪ್ರಕೃತಿ ಎಷ್ಟು ಚೆನ್ನಾಗಿ ಗ್ರೀನರಿ ನೋಡೋಕ್ಕೆ ಸೂಪರ್ವಾಗಿದೆ. ನನಗಂತೂ ಈ ಥರದ ವ್ಯೂಸ್ ಎಲ್ಲ ನೋಡೋದಂದರೆ ತುಂಬ ಇಷ್ಟ. ಈ ರೋಡಲ್ಲೇ ನಡ್ಕೊಂಡು ಬಂದಿದ್ದು ನಾನು, ಸಖತ್ತಾಗಿದೆ ನೋಡಿ. ಈ ರೂಟಿಂದ ನಾವು ಅಲ್ಲಿಂದ ಬಂದ್ವಿ ಆ್ಯಕ್ಚುಲಿ ನಮ್ಮ ಮನೆ, ಬಟ್ ಈ ರೂಟಿಂದಾನು ನಮ್ಮ ಮನೆಗೆ ಹೋಗೋಕ್ಕಾಗುತ್ತೆ ನೋಡಿ. ಇದರಿಂದ ಇಲ್ಲಿಂದ ಹೋಗೋಕ್ಕಾಗುತ್ತೆ. ಚೈಲ್ಡ್ಹುಡ್ ನೆನಪೆಲ್ಲ ಬರ್ತಾ ಇದೆ. ಇಲ್ಲಿ ಏನೋ ಚಿರತೆ ಬಂದಿದೆ, ಇಲ್ಲಿಂದ ಹೋಗ್ಬಾರ್ದು, ಹಂಗೆ ಹಿಂಗೆಲ್ಲ ಭಯ ಪಡಿಸ್ತಾ ಇದ್ರು. ಈ ಜಾಗದಲ್ಲಿ ಹಂದಿ ಎಲ್ಲ ಸಿಗುತ್ತೆ ಇಲ್ಲಿ ಆಲ್ಮೋಸ್ಟು. ದಾದಾ ಮೀನು ಮೀನು ಬ ಮೀನು ಬರುತ್ತಲ್ಲ ಡೈಲಿ, ನಮ್ಗೆ ಮೀನು ಮಾರಕ್ಕೆ ಇಲ್ಲಿಗೆ ಬರ್ತಾಯಿದ್ರು ಮೀನು. ನಾವು ಇಲ್ಲಿ ಹಾರ್ನ್ ಮಾಡಿದ್ರೆ ನಾವು ಅಲ್ಲಿಂದ ಓಡ್ಕೊಂಡು ಬರೋದು. ಇವಾಗ ಹಂಗೆ ಸುತ್ತಾಡ್ಕೊಂಡು ಬಂದ್ವಲ್ಲ, ಸುತ್ತಾಡ್ಕೊಂಡು ಬಂದಾಗ ನಮ್ಗೆ ನೆನಪಾಯ್ತು, ನನ್ನ ಅಜ್ಜ ಇದ್ದಾರಲ್ಲ, ಅಜ್ಜಂದು ತಮ್ಮಂದು ಮಗಂದು ಮಗಳು, ಅಂದರೆ ನ್ಯೂ ಬಾರ್ನ್ ಬೇಬಿ ಇದೆ ಇಲ್ಲಿ ಒಂದು ಚಿಕ್ಕ ಮಗು, ಅದು ನನಗೆ ನೋಡ್ಕೊಂಡು ಹೋಗೋಣ, ನಾನು ನೋಡಿಲ್ಲ. ಸೊ ಅದನ್ನು ನೋಡಿಬಿಟ್ಟು ಹೋಗೋಣ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಮನೆ ನಮ್ಮದು, ಏನಂತ ರಿಲೇಟಿವ್ಸ್ ಎಲ್ಲ ಇಲ್ಲೇ, ಆ ಕಡೆ ಈ ಕಡೆ ಎಲ್ಲ ಮನೆ ಇದೆ. ಸೊ ಈ ಸೊ ಒಂದೇ ಪನ್ನೊಂದಿಲ್ಲ, ಇದು ಒನ್ ಆಫ್ the ಏನಂತೀವಿ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಮೊದಲಿಂದಾನೆ, ಅಂದರೆ ಮೊದಲೇ ಅವ್ರು ಯಾವಾಗ ಅವರ ಫ್ಯಾಮಿಲಿ ಬಿಲ್ಡ್ ಮಾಡಿದ್ರು ಅವಾಗಿಂದ ಇಲ್ಲೇ ಹತ್ರ ಹತ್ರದಲ್ಲೇ ಮಾಡಿದ್ದಾರೆ. ಇಲ್ಲೇ ಅವ್ರದ್ದು ಪ್ರಾಪರ್ಟೀಸ್ ಜಾಗ ನೋಡಿ. ಅಲ್ಲೊಂದು ಮನೆ ಎಷ್ಟು ದೂರದಲ್ಲಿ, ಅಲ್ಲಿ ಚೆನ್ನಾಗಿದೆ ಅಲ್ಲ, ಅಲ್ಲೇ ತೋಟ, ಫಾರ್ಮ್ ಹೌಸ್ ಥರ. ಈ ಥರ ಮನೆ ಕಟ್ಕೊಂಡು ಎಂಜಾಯ್ ಮಾಡ್ಬೇಕು ಆ್ಯಕ್ಚುಲಿ. ಹಾಂ, ಇತ್ತೆ ಹ್ಯಾವನ್. ನಿಮಗೆ ಕಂಬಳ ಆಗುವಂತಹ ಒಂದು ಜಾಗನ ತೋರಿಸ್ತೀನಿ. ನೀವು ನೋಡಿರ್ಬೋದು, ಬ್ಯಾಂಗ್ಳೂರಲ್ಲಿ ತುಂಬ ಜನ ನೋಡಿದ್ದೀರಲ್ಲ, ಬ್ಯಾಂಗ್ಳೂರಲ್ಲಿ ಕಂಬಳ ಇತ್ತು. ಆ ಟೈಮಲ್ಲಿ ಆ ಕಂಬಳ ಎಲ್ಲ ಎಲ್ಲಿ ಮಾಡ್ತಾರೆ ಅಂದರೆ ಈ ಥರ ಜಾಗ ಇರುತ್ತೆ. ಸಿ what view. ನವಿಲು ನೋಡಿ ಅಲ್ಲಿ, ನವಿಲು. ಝೂಮ್ ಮಾಡ್ತೀನಿ. ನವಿಲು. ಸೈಕುಣ್ಣು ಮಾರ್.
ನಾಗರ ಹಾವು ಕಾಣ್, ಕಿಂಗ್ ಕೋಬ್ರಾ. ನನ್ನ ಕೆಲವೊಂದು ಲಾಗ್ಗಳಲ್ಲಿ ಕನ್ಸ್ಟ್ರಕ್ಷನಿಂದ ಹಿಡಿದು ಎಲ್ಲ ನಾನು ವ್ಲಾಗಲ್ಲಿ ಹಾಕಿದ್ದೀನಿ. ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಆ ಲಾಗ್ನ ಮತ್ತೊಂದು ಸಲ ನೋಡ್ಕೊಂಡು ಬನ್ನಿ, ಆಯಿತಾ? ಸೂರ್ಯದ್ದು ಮನೆ. ಏನು ನಮ್ಮ ಮನೆಯವರು, ನನ್ನ ಅಜ್ಜ ಅಜ್ಜಿ ಎಲ್ಲ ಇಲ್ಲೇ ಇದ್ದರು. ಪಿಜ್ಜಿ ಕೂಡ ಇದೇ ಮನೆ, ಇದೇ ಮನೆ ಅಲ್ಲ, ಈ ಜಾಗದಲ್ಲಿದ್ದರು. ಆ ಮನೆನ ಕನ್ಸ್ಟ್ರಕ್ಷನ್ ಮಾಡಿಬಿಟ್ಟು ಇವಾಗ ಹೊಸದಾಗಿ ಈ ಥರ ಮಾಡಿದ್ದಾರೆ. ಸ್ವಲ್ಪ ಅಲ್ಲೇ ಆಗಾಗೆ ಮಾಡಿ. ಅಲ್ಲಿ ನನ್ನ ತಂಗಿದ್ದು, ಫ್ರೆಂಡಿದ್ದು ಮನೆ ಇದೆ. ಲಾಸ್ಟ್ ವಿಲೇಜ್ ಲೈಫ್ ವಿಡಿಯೋ ಅಂತೂ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫುಲ್ ಟ್ರೆಂಡಿಂಗಲ್ಲಿ ಫುಲ್ ವೈರಲ್ ಆಗೋಗಿತ್ತು. ಸೊ ಅದರ ನೆಕ್ಸ್ಟ್ ಪಾರ್ಟ್ 2ನ ಮಾಡೋಣ ಅಂತ ನಾವು ಬಂದ್ವಿ. ನಮ್ಮ ತೋಟದಲ್ಲಿ ಏನು ಸಿಗ್ತಾ ಇಲ್ಲ ಆ್ಯಕ್ಚುಲಿ. ಎಲ್ಲೂ ಯಾವುದೇ ಏನು ಪ್ರಾಪರ್ಟಿಯ ಯಾವ ಹಸಿರುಗೆ ಏನು ಸಿಗ್ತಾ ಇಲ್ಲ. ಹಾ, ಪೆಲಕಾಯಿ ಇದೆ. ಹಲಸಿನಕಾಯಿ ಬಲೆನೆ ಕಡಲೆ ತಂಪು ಅಂತ ಆ್ಯಕ್ಚುಲಿ. ಅಲ್ಲಿಂದ ಬಂದು ಹೋಮ್ವರ್ಕ್ ಮಾಡಿ ಬಂದಿದ್ದಾಳೆ.
ನಿಕ್ಕಲ ನಾಯಿ, ನಿಕ್ಕಲ ನಾಯಿ ಒಂದೊಂದು ತಿಂತುಂಡು.
ದಾದೇನು? ನವಿಲ್.
ನವಿಲ್ ತಿಂತುಂಡು ಅರ್ಧ ಭಾಗ.
ನಾಯಿ ನವಿಲ್ನ ತಿಂದಿದೆ ಅಂತೆ. ಏ, ಹೋಮ್ವರ್ಕ್ ಮಾಡಿದ್ಯಾ?
ಹಾಗೆಯೇ.
ಏನು?
ತಕ್ಕಂದು ಬರ್ತೀರಲ್ಲ.
ಅದಕ್ಕೆ?
ಖುಷಿ ಆಗ್ಬೇಕಾ?
ಅವಳ್ದು ಎಂತ ಇಲ್ಲ ಅಲ್ಲ, ಇದು ಬಿರಿಯಾನಿ ಮಾತ್ರ.
ಅದೇ ಏನಾಗುದಿಲ್ಲ.
ಪರವಾಗಿಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಕಂಟೆಂಟ್ ಇದೆ ಅಂತ ಹೇಳಿದ್ರು, ಇದು ತೆಗೆಯೋಣ. ಇದು ಇವತ್ತಿನ ಲಾಗ್ ಆಗಿತ್ತು. ಇವತ್ತು ನಾವು ಸಿಂಪಲ್ ಆಗಿ ನಮ್ಮ ಮನೆ ಹತ್ರ ಎಲ್ಲ ಏನೇನಿದೆ, ಮಳೆ ಬಂದ ಮೇಲೆ ನಮ್ಮ ನೇಚರ್ ಹೆಂಗಾಗಿದೆ, ರೋಡ್ಸ್ ಎಲ್ಲ ಹೆಂಗಾಗಿದೆ ಅಂತ ನೋಡ್ಕೊಂಡು ಹೋದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಕೀಪ್ ಸಪೋರ್ಟಿಂಗ್, ಶೇರ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿ.